ನಾನು ಈ ವಿಡಿಯೋದಲ್ಲಿ ಏನು ಒಂದು ಕಂಟೆಂಟ್ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ, ಅದ್ರ ಬಗ್ಗೆ ನನಗೊಂದು ಹೊರಗಡೆ ಒಂದು ಇನ್ಸಿಡೆಂಟ್ ನಡೆದಿತ್ತು, ಅದನ್ನು ಶೇರ್ ಮಾಡುವ ಮೂಲಕ ಈ ವಿಡಿಯೋನ ನಾನು ಶುರು ಮಾಡ್ತಾ ಇದ್ದೀನಿ. ನಾನು ಒಂದಿನ ಐಬ್ರೋ ಮಾಡಿಸ್ಲಿಕ್ಕೆ ಅಂತ ನಾನು ಪಾರ್ಲರ್ಗೆ ಹೋಗಿದ್ದೆ. ಆ ಪಾರ್ಲರ್ ಹೋಗೋ ಎರಡು ದಿನ ಮುಂಚೆ ನಾನು ಕೂದಲಿಗೆ mehandi ಅಪ್ಲೈ ಮಾಡಿದ್ದೆ. ಎಲ್ಲರಿಗೂ ಗೊತ್ತೇ ಇದೆ mehandi ಸ್ಮೆಲ್ ಎಷ್ಟು ಚೆನ್ನಾಗಿರುತ್ತೆ, ಹಾಗೆ ಒಂದು ವೀಕ್ ಅಂತೂ ಅದ್ರ mehandi ಘಮ ಹೋಗೋದಿಲ್ಲ. ಹಾಗೆ ನಾನು ಐಬ್ರೋ ಮಾಡುವಾಗ ಅವ್ರು ಕೇಳಿದ್ರು, ಮೇಡಮ್ ನೀವು ಹೇರ್ಸ್ಗೆ mehandi ಅಪ್ಲೈ ಮಾಡಿದ್ದೀರಾ ಅಂತ ಆಶ್ಚರ್ಯವಾಗಿ ಕೇಳಿದ್ರು. ನಾನು ಇದೇನು ಇಷ್ಟೊಂದು ಶಾಕಾಗಿ ಕೇಳ್ತಿದ್ದಾರಲ್ಲ, ಹೌದು ಮೇಡಮ್ ಅಂತ ಅಂದೆ. ಅಯ್ಯೋ ಮೇಡಮ್ mehandi ಅಪ್ಲೈ ಮಾಡಬಾರ್ದು, ಹೇರ್ಸ್ ಡ್ಯಾಮೇಜ್ ಆಗುತ್ತೆ ಅಂದರು. ನಾನು ಹೌದಾ ಅಂತ ಅಂದೆ. ನೋಡಿ ಬೇಕಾದರೆ ಅಂತ ಒಂದು ಬ್ಲೇಡ್ ತೊಗೊಂಡು ಬಂದರು. ಆಮೇಲೆ ಒಂದು ಹತ್ತು ಹೇರ್ಸ್ ಏನೋ ತೊಗೊಂಡ್ರು. ನನಗೆ ಇದೇ ಯಾಕಪ್ಪ ಈ ಥರ ಮಾಡ್ತಿದ್ದಾರೆ ಅಂತ ನನಗೆ ಒಂಥರ ಕಿರಿಕಿರಿ ಅನ್ನಿಸ್ತು. ಆಮೇಲೆ ಅದನ್ನು ಚೆನ್ನಾಗಿ ಉಜ್ಜಿದ್ರು. ಎಂಥವ್ರಿಗೂ ಗೊತ್ತಿದೆ, ಆ mehandi ಅಪ್ಲೈ ಮಾಡಿದಾಗ ಅದು ಕಲರೇ ತಾನೇ ಅದಕ್ಕೆ ತಾಗಿರೋದು, ಅದ್ರದ್ದು ಕಲರ್ ಬಂತು ಸ್ವಲ್ಪ ಶೈನಿಂಗ್ ಶೈನಿಂಗ್ ಆಗಿ ಒಂಥರ ಗೋಲ್ಡನ್ ಬ್ರೌನ್ ಥರ ಶೈನಿಂಗ್ ಬಂತು ಕಲರ್. ನೋಡಿ ಹೇರ್ಸ್ ಮೇಲೆ ಎಷ್ಟು ಬಂತು ಕಲರ್ ಮೇಡಮ್, ಇದು ಹೇರ್ಸ್ನ ಡ್ಯಾಮೇಜ್ ಮಾಡುತ್ತೆ ಮೇಡಮ್ ಅಂತ ಅಂದರು. ನಾನು ಹೌದಾ ಮೇಡಮ್, ನಾನು ಹೇರ್ಸ್ಗೆ ಅಲ್ವಾ ಅಪ್ಲೈ ಮಾಡಿರೋದು, ಅದು ವೈಟ್ ಹೇರ್ಸ್ ಮೇಲೆ ಅದು ಕೂರ್ಲೇಬೇಕಲ್ವಾ ಆ ಕಲರು, ಇವನ್ ಆವಾಗ ಬ್ಲ್ಯಾಕ್ ಹೇರ್ಸಿಗೂ ತಾಕೆ ತಾಗತ್ತಲ್ವಾ ಅಂದೆ. ಅಯ್ಯೋ ಇಲ್ಲ, ಇದನ್ನು ಹಚ್ಚಬಾರ್ದು, ನೀವು ಹಚ್ಚಬಾರ್ದು, ನೀವು ಹೇರ್ ಕಲರ್ ಮಾಡಿಸಿ, ಹೇರ್ ಕಲರ್ ಮಾಡಿಸಿದ್ರೆ ತುಂಬ ಒಳ್ಳೆಯದು, ಇದೆಲ್ಲ ಕೆಮಿಕಲ್ ಹಾಕಿರ್ತಾರೆ ಮೆಹಂದಿಗೆ ಅಂದರು. ನನಗೆ ಹೌದಾ, ಮೆಹಂದಿಗೆ ಕೆಮಿಕಲ್ ಹಾಕಿರ್ತಾರಾ? ಹೌದು, ಕೆಲವೊಂದು mehandi ಪ್ಯಾಕೆಟಿಗೆ ಹೌದು ಇವಾಗೆಲ್ಲ ಕೆಮಿಕಲ್ ಬಂದಿದೆ, ಅದು ಮಿಕ್ಸ್ ಮಾಡ್ತಿದ್ದಾರೆ ಅಂತ ಗೊತ್ತಿದೆ. ಬಟ್ ನಾವು ತುಂಬ ಕೆಮಿಕಲ್ ಇರೋವಂಥದ್ದು ಏನು ನಾವೇನು ಹುಡ್ಕೋದಿಲ್ಲ. ಈಗ ಕಲರ್, ಹೇರ್ ಕಲರ್ ಏನು ಕೆಮಿಕಲ್ ಅಂತಾನೆ ಅಲ್ವಾ ನಾವು ಮೆಹಂದಿನ ಫಸ್ಟ್ ಚೂಸ್ ಮಾಡೋದು. ತುಂಬ ಹೇರ್ಸು ಬಿಳಿ ಆದ ನಂತರ ನಾವು ನಾವು ಮಾಮೂಲಿ ಕಲರಿಗೆ ಹೋಗೇ ಹೋಗ್ತಾರೆ ಎಂಥವ್ರು ಕೂಡ. ಆಮೇಲೆ ಅವ್ರು ಹೇಳಿದ್ದು ನೋಡಿಬಿಟ್ರೆ ಹೆಂಗಿತ್ತು ಅಂದರೆ, ಆ mehandi ಅನ್ನೋದೇ ಒಂದು ಏನೋ ದೊಡ್ಡ ಕೆಮಿಕಲ್ಲು. ಅವ್ರ ಪಾರ್ಲರಲ್ಲಿ ಏನು ಒಂದು ಆ ಟ್ರೀಟ್ಮೆಂಟು, ಹೇರ್ ಕಲರ್ ಅದೆಲ್ಲ ಮಾಡ್ತಾರೆ, ಅದೆಲ್ಲ ತುಂಬ ನ್ಯಾಚುರಲ್ಲು, ಆಯುರ್ವೇದಿಕ್ ಅನ್ನೋ ರೀತಿ ಇತ್ತು. ನನ್ನ ಹೇರ್ಸ್ ಅಂತೂ ಸ್ವಲ್ಪ ರಫ್, ಹಾಗೆ ಸ್ವಲ್ಪ ತಿಕ್ಕಾಗೂ ಕೂಡ ಇದೆ. ಹಾಗಾಗಿ ನಿಮ್ಮ ಹೇರ್ಸ್ ಎಷ್ಟು ಡ್ಯಾಮೇಜ್ ಡ್ಯಾಮೇಜ್ ಆಗಿದೆ, ನಿಮ್ಮ ಹೇರ್ಸ್ ಎಲ್ಲ ಹಾಳಾಗಿದೆ, ಹೇರ್ಸಲ್ಲಿ ಸತ್ವನೇ ಇಲ್ಲ ಅಂದರು. ನನಗೆ ಅಯ್ಯೋ ದೇವರೇ, ಇವರೊಬ್ಬರೇ ನೋಡೋ ನನ್ನ ಹೇರ್ಸ್ ಬಗ್ಗೆ ಹಿಂಗೆ ಹೇಳ್ತಿರೋದು ಅನ್ನಿಸ್ತು. ಎಲ್ಲ ಪಾರ್ಲರ್ ಅಂತ ನಾನು ಹೇಳ್ತಾ ಇಲ್ಲ, ನಾನು ಹೋಗಿದ್ದ ಪಾರ್ಲರಲ್ಲಿ ಈ ಥರ ಇನ್ಸಿಡೆಂಟ್ ಆಗಿತ್ತು ಅಂತ ಮಾತ್ರ ಹೇಳ್ತಾ ಇರೋದು. ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Lakshmi. Welcome back to my channel. ಒಂದು ಕಡೆ ಪೌಡರ್ ಕಾಣ್ತಾ ಇದೆ, ಒಂದು ಕಡೆ ಗ್ಲೌಸ್ ಕಲರ್ ಆಗಿರೋವಂಥದ್ದು, ಹಾಗೆ ಬಿಳಿ ಇರುವಂಥದ್ದು ಕಾಣಿಸ್ತಿದೆ. ಏನು ಅಂತ ಆಲ್ರೆಡಿ ಈಗಾಗಲೇ ಗೊತ್ತಾಗಿರ್ಬೋದು ಕೆಲವರಿಗೆ. ಹೌದು, ನಾನು ಈ ವಿಡಿಯೋದಲ್ಲಿ ನಾನು ಹೇಗೆ mehandi ಅಪ್ಲೈ ಮಾಡ್ತೀನಿ, ಹಾಗೆ ಏನೇನು ಇಂಗ್ರೀಡಿಯೆಂಟ್ಸ್ ನಾನು mehandi ಅಪ್ಲೈ ಮಾಡುವಾಗ ಮಿಕ್ಸ್ ಮಾಡ್ಕೊಳ್ತೀನಿ, ನನ್ನ ಹೇರ್ಸ್ಗೆ ಯಾವ ರೀತಿ ಅದು ಕಲರ್ ತುಂಬ ಚೆನ್ನಾಗಿ ಇರುತ್ತೆ ಅನ್ನೋದ್ರ ಬಗ್ಗೆ ವಿಡಿಯೋನ ಮಾಡಿದ್ದೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ಒಂದು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇವಾಗ ಯಾರಿಗೆ ತಾನೇ ಬಿಳಿ ಕೂದಲಿಲ್ಲ? ಎಲ್ಲರಿಗೂ ಬಿಳಿ ಕೂದಲು, ಅದು ಕಾಮನ್ ಆಗಿದೆ ಪ್ರತಿಯೊಬ್ಬರಿಗೂ. ಬೇಗ ಬಂತು ಅಂದರೆ ಅದು ಹೆರಿಡಿಟ್ರಿಯಲ್ಲಿ ಬರ್ಬೋದು, ಅಥವಾ ಒಂದು ಒತ್ತಡದ ಜೀವನ ಅಂತಲೂ ಹೇಳ್ತಾರೆ. ಹಾಗೆ ಒಂದು ಮೆಲನಿನ್ ಅನ್ನೋ ಅಂಶ ಕಡಿಮೆ ಆದರೂ ಕೂಡ ಕೂದಲು ಬಿಳಿಯಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾವುದೇ ರೀತಿ ಆಗಿರೋ ಬಿಳಿ ಕೂದಲನ್ನ ನಾವು ಕಪ್ಪು ಕಲರ್ ಮಾಡ್ತೀವಿ, ಪರ್ಮನೆಂಟ್ ಅದು ಮಾಡ್ಕೋಬೇಕು ಅಂದರೆ ಅದು ಸಾಧ್ಯನೇ ಇಲ್ಲ. ಒಂದು ಬಿಳಿ ಕೂದಲು ಆದಮೇಲೆ ಅದು ಹೆಚ್ಚಾಗೇ ಆಗುತ್ತೆ, ಮೂರು ನಾಲ್ಕು ಎಂಟು ಹತ್ತು ಆ ಥರ ಮಲ್ಟಿಪಲ್ ಆಗುತ್ತೆ ವಿನಃ ಯಾವುದೇ ರೀತಿ ಅದು ಕಪ್ಪು ಕೂದಲು ಮಾತ್ರ ಅದ್ರ ಪಕ್ಕದಲ್ಲಿ ಬರೋದಾಗಲಿ ಆ ಥರ ಚಾನ್ಸೇ ಇಲ್ಲ. ನಾನು ಯಾವ ರೀತಿ mehandi ಪೇಸ್ಟನ್ನು ನಾನು ರೆಡಿ ಮಾಡ್ಕೊಳ್ತೀನಿ ನೋಡೋಣ. ಫಸ್ಟು ನಾನು ಎಂಟರಿಂದ ಹತ್ತು ಸ್ಪೂನು ಟೀ ಪೌಡರ್ನ ಚೆನ್ನಾಗಿ ಕುದಿಸ್ತೀನಿ. ಅದು ಸೋಸಿದ ನಂತರ ಮತ್ತೆ ಸೋಸಿದ್ದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಮತ್ತೆ ಕುದಿಸ್ಕೊಳ್ತೀನಿ. ಯಾಕೆಂದರೆ ಇನ್ನೊಂದು ಸ್ವಲ್ಪ ಕಂಟೆಂಟ್ ಇದ್ದರೆ ತೆಳುಗೆ ಬರಲಿ ಫುಲ್ ಕಲರೆಲ್ಲ ಅಂತ. ನಾವು ಹೇಗಿದ್ರೂ ನೀರು ಬಳಸ್ತೀವಿ ಕಲಸ್ಲಿಕ್ಕೆ. ಆವಾಗ ಈ ಇಷ್ಟು ಎರಡು ಸರಿ ನಾವು ಕುದಿಸಿದಾಗ ಆ ನೀರೇ ನಮಗೆ ಸಾಕಾಗುತ್ತೆ ಕಲಸ್ಲಿಕ್ಕೆ. ಅದ್ರ ಜೊತೆಗೆ ನಾನು ಇಲ್ಲಿ ದಾಸವಾಳದ್ದು ಪೌಡರು ಹಾಗೆ ನೆಲ್ಲಿಕಾಯಿ ಪೌಡರು ಇದನ್ನು ಕೂಡ ನಾನು ಮಿಕ್ಸ್ ಮಾಡ್ಕೊಳ್ತೀನಿ. ಒಂದೊಂದು ಟೈಮು ತುಂಬ ಕಲರ್ ಇತ್ತು ಅಂದರೆ ನಾನು ಇದರಲ್ಲಿ ಎರಡು ಚಮಚ, ಅದರಲ್ಲಿ ಎರಡು ಚಮಚ, ಅಂದರೆ ದಾಸವಾಳ ಪೌಡರು ಎರಡು ಚಮಚ, ನೆಲ್ಲಿಕಾಯಿ ಪೌಡರು ಎರಡು ಚಮಚ ಯೂಸ್ ಮಾಡ್ತೀನಿ. ನಂತರ ನಮಗೆ ಎಷ್ಟು ಬೇಕೋ mehandi ಪೌಡರು ನಮ್ಮ ಹೇರ್ಸಿಗೆ ಎಷ್ಟು ಬೇಕಾಗುತ್ತೆ ಆ ರೀತಿ. ಆ್ಯಕ್ಚುಲಿ ಇದರಲ್ಲಿ ಬ್ರ್ಯಾಂಡ್ ನೇಮ್ ಏನಾದರೂ ಕೊಟ್ಟರೆ ಅದು ಮೇ ಬಿ ಕಾಪಿರೈಟ್ ಆ ಥರ ಬರುತ್ತೆ ಅನಿಸುತ್ತೆ ಅಂದ್ಕೊಂಡು ನಾನು ಅದು ಬ್ಲರ್ ಮಾಡಿದ್ದೀನಿ ಅಷ್ಟೇ. ಅದು ಕಾಮನ್ mehandi ಪೌಡರ್ ಎಲ್ಲರಿಗೂ ಗೊತ್ತಿರುತ್ತೆ, ಗಂದಿಗೆ ಅಂಗಡೀಲಿ ಸಿಗುವಂಥ mehandi ಪೌಡರ್ನೇ ನಾನು ಯೂಸ್ ಮಾಡೋದು. ಹಾಗಾಗಿ ನೋಡಿ, ಈಗ ನಾನು ಮತ್ತೆ ಅದು ಏನು ನೀರು ಹಾಕಿ ಇಟ್ಟಿದ್ದೆ, ಮತ್ತೆ ಸ್ವಲ್ಪ ಇನ್ನೂ ಸ್ವಲ್ಪ ನೀರು ಬೇಕಿತ್ತು, ಅದಕ್ಕೆ ನಾನು ಮತ್ತೆ ಸ್ವಲ್ಪ ಬಿಸಿ ನೀರು ಹಾಕಿಟ್ಟೆ, ಇಷ್ಟು ಬಂತು. ಸೊ ಹಾಗಾಗಿ ನಾವು ಮಾಮೂಲಿ ನಾರ್ಮಲ್ ವಾಟರ್ಗಿನ ಆ ಟೀ ಪುಡಿ ಏನು ಕುದಿಸಿರ್ತೀವೋ ಆ ನೀರಲ್ಲೇ ಕಲಸಿದ್ರೆ ಆಯಿತು. ನನ್ನ ಹೇರ್ಸ್ ಸ್ವಲ್ಪ ತಿಕ್ಕಿರೋದ್ರಿಂದ ನನಗೆ ಯಾವಾಗಲೂ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ mehandi. ಈ ರೀತಿ ಆಗುತ್ತೆ ಪೇಸ್ಟ್. ನಾವು ಏನು ಪ್ಲಾಸ್ಟಿಕ್ ಬೌಲಲ್ಲಿ ಕಲಸಿದ ನಂತರ ಕಬ್ಬಿಣದ ಹೆಂಚಿರುತ್ತಲ್ಲ, ಈಗ ಚಪಾತಿ ರೊಟ್ಟಿ ಎಲ್ಲ ಸುಡ್ತೀವಲ್ಲ, ಕಬ್ಬಿಣದೇ ಹೆಂಚಲ್ಲಿ ಅದನ್ನು ಹಾಕಿಟ್ರೆ ಆಯಿತು. ಈಗ ಕಬ್ಬಿಣದ ಬಾಣಲಿ ಅಥವಾ ಪಾತ್ರೆ ಬ ಬಟ್ಲು ಆ ಥರ ಇದ್ದರೆ ಅದಕ್ಕಾದ್ರು ಹಾಕಿಡ್ಬೋದು. ಇಲ್ಲ ಅಂದರೆ ಈ ಥರ ಹೆಂಚಿತ್ತು ಅಂದರೆ ಆ ಹೆಂಚಲ್ಲಿ ಹಾಕಿಟ್ರು ನಡೆಯುತ್ತೆ. ಆ ನಂತರ ಅದ್ರದ್ದು ಕಪ್ಪು ಅಂಶ ಎಲ್ಲ ಬಿಟ್ಕೊಳ್ಳುತ್ತೆ, ಕಬ್ಬಿಣದ ಅಂಶ ಇರೋದು. ಆಮೇಲೆ ಈಗ ಓವರ್ ನೈಟೆಲ್ಲ ಆಯಿತು. ಈಗ ನೆಕ್ಸ್ಟು ಬೆಳಗ್ಗೆ ಬನ್ನಿ, ಅದು ಯಾವ ರೀತಿ ಸೈಡಲ್ಲೆಲ್ಲ ಕಪ್ಪು ಇರುತ್ತೆ ಅಂತ ನೋಡೋಣ. ರಾತ್ರಿ ಎಲ್ಲ ಹಾಕಿದ ನಂತರ ನೋಡಿ ಈ ಥರ ಸೈಡಲ್ಲೆಲ್ಲ ಕಪ್ಪಗೆ ಬಿಟ್ಟಿರುತ್ತೆ. ಅದು ಕಬ್ಬಿಣದ್ದು ಏನು ಒಂದು ಅಂಶ ಇರುತ್ತೋ ಅದು. ಮತ್ತು ನಮಗೆ ಕೈಗಾದರೂ ಕೂಡ ಅದು ಎಷ್ಟು ಕಪ್ಪಾಗ್ಬಿಡುತ್ತೆ ಅಂದರೆ ಅದು ನೋಡೋಕ್ಕಾಗಲ್ಲ, ಕೈ ಯಾವ ರೀತಿ ಕಪ್ಪಾಗುತ್ತೆ ತೋರಿಸ್ತೀನಿ ನಿಮಗೆ ಮುಂದೆ. ಈ ರೀತಿ ನಾವು ಚೆನ್ನಾಗಿ ತಳದಿಂದ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಸ್ವಲ್ಪ ತಿಕ್ನೆಸ್ ಆಯಿತು ಅಂದರೆ ನಾವು ಏನು mehandi ಹಚ್ಕೊಳ್ಳುವಾಗ ಸ್ವಲ್ಪ ನೀರು ಚುಮ್ಕಿಸ್ಕೊಂಡ್ರು ಕೂಡ ಸಾಕಿರುತ್ತೆ. ನಾನು ಸ್ವಲ್ಪ ಗ್ಲೌಸ್ ಯೂಸ್ ಮಾಡೋದು ಕಡಿಮೆ, ಒಂದೊಂದು ಟೈಮ್ ಯೂಸ್ ಮಾಡ್ತೀನಿ, ಒಂದೊಂದು ಟೈಮ್ ಯೂಸ್ ಮಾಡಲ್ಲ. ನಾನು ಆ್ಯಕ್ಚುಲಿ ಇವಾಗ ಅದ್ರದ್ದು ಯಾವ ರೀತಿ ಬಣ್ಣ ನಮಗೆ ಎಫೆಕ್ಟ್ ಆಗುತ್ತೆ ಅನ್ನೋದಕ್ಕೆ ತೋರ್ಸೋದಕ್ಕೋಸ್ಕರ ನಾನು ಕೈಯಿಂದನೇ ನಾನು ಹಚ್ಕೊಳ್ತಾ ಇದ್ದೀನಿ.
ನನ್ನ ಹೇರ್ಸಿಗೆ ಸ್ವಲ್ಪ ಹೆಚ್ಚಾಗೇ ಬೇಕು mehandi ಪೌಡರು, ಯಾಕಂದರೆ ಸ್ವಲ್ಪ ನನ್ನ ಹೇರ್ಸು ರಫ್ ಹೇರ್ಸು ಹಾಗೆ ಸ್ವಲ್ಪ ತಿಕ್ ಬರುತ್ತೆ, ಸಾಫ್ಟ್ ಅಥವಾ ಸಿಲ್ಕಿ ಹೇರ್ಸ್ ಆ ಥರ ಇಲ್ಲ.
ಸೊ ಹಾಗಾಗಿ ಅದು mehandi ಪೌಡರು ಕೂಡ ಜಾಸ್ತಿ ಕ್ವಾಂಟಿಟಿಲೇ ಬೇಕಾಗುತ್ತೆ. ನಾನು ಅದಕ್ಕೆ ಏನು ಮಾಡ್ತೀನಿ ಅಂದರೆ, ಫಸ್ಟು ನಾನು ಏನು ಫ್ರಂಟಲ್ಲಿ ಅಥವಾ ನಾವು ಎಲ್ಲಿ ಇವಾಗ ಬೈತಲೆ ಕ್ರಾಪ್ ಏನು ತೆಗಿತೀವೋ ಅಲ್ಲಿ ನಮಗೆ ಫಸ್ಟು ಬಿಳಿ ಕೂದಲು ಅಲ್ಲೇ ಸ್ಟಾರ್ಟ್ ಆಗೋದು, ಈವನ್ ಈ ಸೈಡಲ್ಲಿ ಆ ಥರ ಸ್ಟಾರ್ಟ್ ಆಗುತ್ತೆ. ನಾನು ಹಾಗಾಗಿ ನನಗೆ ಎಲ್ಲೆಲ್ಲಿ ಫಸ್ಟ್ ವೈಟ್ ಹೇರ್ಸ್ ಇದೆಯೋ ಅಲ್ಲೆಲ್ಲ ಜಾಸ್ತಿ ಅಪ್ಲೈ ಮಾಡಿಬಿಡ್ತೀನಿ, ಸ್ವಲ್ಪ ತುಂಬ ದಪ್ಪ ತೊಗೊಂಡು ಅಪ್ಲೈ ಮಾಡ್ತೀನಿ. ನಂತರ ನಾನು ಉಳಿದಿದ್ದನ್ನ ಒಳಗಡೆ ಹೇರ್ಸ್ ಆಗಲಿ ಅಥವಾ ಮೇಲ್ಗಡೆ ಆಗಲಿ ಎಲ್ಲಿ ಬ್ಲ್ಯಾಕ್ ಇರುತ್ತೋ ಅಲ್ಲಿ ಮಾತ್ರ ಈಗ ನಾವು ಟವಲಲ್ಲಿ ಹೇಗೆ ನಾವು ಹೇರ್ಸ್ನ ಡ್ರೈ ಮಾಡ್ಕೊಳಕ್ಕೆ ಒರೆಸ್ಕೊಳ್ತೀವೋ ಆ ರೀತಿ ಒಳಗಡೆ ಕೈನಲ್ಲಿ ನಾನು mehandi ಹಚ್ಕೊಳ್ತೀನಿ. ಆಮೇಲೆ ಮತ್ತೆ ಏನಾಗುತ್ತೆ ಅಂದರೆ, ನಾವೀಗ ಶಾಂಪು ಅಪ್ಲೈ ಮಾಡ್ತೀವಿ. ನಮಗೆ ಕೆಲವರು ನೀರಲ್ಲಿ ಕಲಿಸ್ಬಿಟ್ಟು ಲಿಕ್ವಿಡ್ ಥರ ಶಾಂಪು ಅಪ್ಲೈ ಮಾಡ್ತೀವಿ, ಕೆಲವರು ಡೈರೆಕ್ಟ್ ಶಾಂಪೂನೇ ಅಪ್ಲೈ ಮಾಡ್ತೀವಿ. ಬಟ್ ನಾವು ಡೈರೆಕ್ಟ್ ಶಾಂಪು ಅಪ್ಲೈ ಮಾಡಿದಾಗ ಆ ಪ್ಲೇಸ್ ಮಾತ್ರ ನಿಜವಾಗ್ಲೂ ಬಿಳಿ ಕೂದಲು ಫಸ್ಟ್ ಬರೋದೇ ಅಲ್ಲಿ. ಹಾಗಾಗಿ ನೀವು ನೋಡಿ ಬೇಕಾದರೆ ನಾವು ಫಸ್ಟು ನಮಗೆ ಎಣ್ಣೆ ಹಚ್ಚುವಾಗಲೂ ನಮ್ಮ ಕೈ ಅದೇ ಪ್ಲೇಸ್ಗೆ ಫಸ್ಟ್ ಹೋಗಿರುತ್ತೆ, ಶಾಂಪು ಇದ್ದಾಗಲೂ ಫಸ್ಟ್ ಅದೇ ಪ್ಲೇಸ್ಗೆ ಹೋಗಿರುತ್ತೆ. ಸೊ ಹಾಗಾಗಿ ಅಲ್ಲಿ ಮಾತ್ರ ಬಿಳಿ ಕೂದಲು ಜಾಸ್ತಿ ಇರುತ್ತೆ. ಹಾಗಾಗಿ ನಾನು ಫಸ್ಟ್ ಅಲ್ಲೆಲ್ಲ ಫಿಲ್ ಮಾಡಿಬಿಟ್ಟು ನಂತರ ಬೇರೆ ಕಡೆ ಹಚ್ತೀನಿ. ಹಾಗೆ ಕೆಲವೊಂದು ಸರಿ ಏನಂದರೆ, ಒಂದು ಸ್ಟ್ರಾಂಗ್ ವೈಟ್ ಕೂದಲು ಏನಾದರೂ ಇತ್ತು ಅಂದರೆ ಅದಕ್ಕೆ ನಾವು ಎಷ್ಟು ಹಚ್ಚಿದ್ರೂ ಅದು ಹತ್ತಿರೋದೇ ಇಲ್ಲ. ನಾವು ಬೆಳಗ್ಗೆ ನಾವು mehandi ವಾಶ್ ಆದಮೇಲೆ ನೋಡಿದ್ರೆ ಅದು ಒಂದು ಹಾಗೆ ಇರುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ಒಂದು ಎರಡು ಸರಿ ನನಗೆ ಅದು ಯಾವಾಗ ಆ ಥರ ಗೊತ್ತಾಗಿದೆಯೋ ಆವಾಗಿಂದ ನಾನು ಫಸ್ಟ್ ಆ ವೈಟ್ ಹೇರ್ಸ್ನ ಚೆನ್ನಾಗಿ ಪ್ರೆಸ್ ಮಾಡ್ತೀನಿ. mehandi ಲಾಸ್ಟಲ್ಲಿ ಈ ಥರ ಏನು ಹಚ್ಬಿಟ್ಟು ಯಾವ ಕೂದಲು ಕೂಡ ಹೊರಗಡೆ ಬರೋ ಬರ್ದಲೇ ಇರೋ ಥರ ಚೆನ್ನಾಗಿ ಮೆಹಂದಿಯಲ್ಲಿ ಪ್ರೆಸ್ ಮಾಡ್ತೀನಿ. ನೀವು ಕೂಡ ಅಷ್ಟೇ ಹಾಗೆ ಪ್ರೆಸ್ ಮಾಡಿದ್ರೆ ಸ್ವಲ್ಪ ನೀಟಾಗಿ ಅಲ್ಲಿ ಕೂರುತ್ತೆ. ಲಾಸ್ಟ್ ಏನು ನಾವೆಲ್ಲ ಬಾಣಲಿಯಲ್ಲೆಲ್ಲ ತೊಗೊಳ್ತೀವಲ್ವ, ಉಳಿದಿರುತ್ತಲ್ಲ, ಅದನ್ನೆಲ್ಲ ಲಾಸ್ಟಲ್ಲಿ ಫೈನಲ್ ಟಚಪ್ ಥರ ಕೊಟ್ಟರೆ ಆಯಿತು. ಇನ್ನು ಉಳಿದಿರೋ ಅಂಥ mehandi ಉಳಿದಿದ್ರೆ ನಾವೀಗ ಫ್ರಂಟ್ ಏನು ವೈಟ್ ಹೇರ್ಸಿಗೆಲ್ಲ ಹಚ್ಚಾದ್ಮೇಲೆ ಉಳಿದಿರುತ್ತಲ್ಲ ಅದನ್ನೆಲ್ಲ ಒಳಗಡೆ ತುದಿ ಹೇರ್ಸಿಗೆ ಆ ರೀತಿ ಹಚ್ಚಿದ್ರಾಯಿತು. ನನ್ನ ಹೇರ್ಸಿಗೆ ಬ್ಲ್ಯಾಕ್ ಹೇರ್ಸಿಗೂ ಕೂಡ ನಾನು ಹಚ್ತೀನಿ. ನನಗೆ ಸ್ವಲ್ಪ ಬೇಗ ಜಾಸ್ತಿ ಶೈನಿಂಗು ಅಥವಾ ಸ್ವಲ್ಪ ರೆಡ್ಡಿಶ್ ಕಾಣಬೇಕು ಅಂದರೆ ತುಂಬ mehandi ಬೇಕಾಗುತ್ತೆ. ಮತ್ತು ತಲೆ ಕೂಡ ಅಷ್ಟೇ ನೋವು ಬರುತ್ತೆ. mehandi ಹಚ್ಚಿದಾಗ ಮಾತ್ರ ನಾವು ನೆತ್ತಿಗೆ ಏನು ಅದು ತಪ್ಪೆ ಥರ ಅಂದರೆ ಗಟ್ಟಿ ಥರ ಕೂರ್ತು ಕೂತಿರುತ್ತಲ್ವ, ಅದು ಬಿಸಿಲಿಗೆ ತುಂಬ ಬಿಸಿಲಿಗೆ ಒಣಗಿಸಿದ್ರು ಕೂಡ ಕೂದಲು ಡ್ಯಾಮೇಜ್ ಆಗುತ್ತೆ. mehandi ಹಚ್ಚಿದಾಗ ಜಾಸ್ತಿ ಬಿಸಿಲಲ್ಲಿ ಮಾತ್ರ ಒಣಗಿಸ್ಲೇಬಾರ್ದು, ಕೂದಲು ಮಾತ್ರ ಪಕ್ಕ ಡ್ಯಾಮೇಜ್ ಆಗುತ್ತೆ. ಹಾಗಾಗಿ ನಾವೊಂದು ತ್ರೀ ಅವರ್ಸ್ ಬಿಟ್ಟರೆ ಸಾಕು, two and half hour three hours ಬಿಟ್ಟರೆ ಪರ್ಫೆಕ್ಟ್ ಕಲರ್ ಬರುತ್ತೆ. ಹಾಗೆ ನಾವು mehandi ವಾಶ್ ಮಾಡುವಾಗ ಶಾಂಪು ಮಾತ್ರ ಯೂಸ್ ಮಾಡಬಾರ್ದು. ಯಾಕೆಂದರೆ ಫಸ್ಟ್ ಡೇ ನಾವು ಶಾಂಪು ಅಪ್ಲೈ ಮಾಡಿದ್ವಿ ಅಂದರೆ ಕಲರ್ ತುಂಬ ದಿನ ತಲೆಯಲ್ಲಿ ಕೂರೋದಿಲ್ಲ. ಸೊ ಹಾಗಾಗಿ ಆ ದಿನ ನೀವು ಬರೀ ನೀರಲ್ಲಿ ವಾಶ್ ಮಾಡಿ ನಂತರ ಮಾರನೇ ದಿನ ನಾವು ಸ್ವಲ್ಪ ಕೊಕೊನಟ್ ಆಯಿಲ್ ಅಥವಾ ನಾವು ಯಾವ ಆಯಿಲ್ ಯೂಸ್ ಮಾಡ್ತೀವೋ ಅದನ್ನು ಅಪ್ಲೈ ಮಾಡಿದ್ರೆ ಆಯಿತು. ಮತ್ತು ಅದು ಒಂದು ದಿನ ಎಣ್ಣೆ ಬಿಟ್ಟು ಮಾರನೇ ದಿನ ನಾವು ತಲೆಗೆ ತಲೆ ಸ್ನಾನ ಮಾಡಿದ್ರೆ ಆಯಿತು. ಬಟ್ ಅವತ್ತಿನ ದಿನ ಮಾತ್ರ ನಾವು ವಾಶ್ ಮಾಡಿದ್ಮೇಲೆ ಸ್ವಲ್ಪ ಬಿಸಿಲಲ್ಲಿ ಕೂದಲು ಒಣಗಿಸ್ಲೇಬೇಕು. ಯಾಕೆಂದರೆ ಹೀಟ್ ಇರೋ ಅಂಥವ್ರಿಗೆ ಓಕೆ ತಂಪಾಗುತ್ತೆ, ತುಂಬ ಕೋಲ್ಡ್ ಇರೋ ಅಂಥವ್ರಿಗೆ ನಿಜವಾಗ್ಲೂ ತಲೆನೋವು ಅಥವಾ ಶೀತ
ಮೂಗು ಕಟ್ಟೋದು ಆ ರೀತಿ ಮಾತ್ರ ಹಾಗೇ ಆಗುತ್ತೆ. ಹಾಗಾಗಿ ನೀಟಾಗಿ ಒಣಗಿಸಿ ನಂತರ ಎಣ್ಣೆ ಹಚ್ಚಿ. ಹಸಿ ಇದ್ದಂಗೆ ನಾವು ಎಣ್ಣೆ ಹಚ್ಚಿಬಿಟ್ರೆ ತಲೆ ಹಿಡ್ದಂಗೆ ಆಗಿಬಿಡುತ್ತೆ. ಹಾಗೆ ನೋಡಿ ಅದು ಕಲರ್ ಎಷ್ಟು ಬಂತು ನನ್ನ ಕೈಗೆ ಆಗಲಿ ಅಂದರೆ, ಅದು ಮತ್ತೆ ಮಾರನೇ ದಿನ ಅಂತೂ ಫುಲ್ ಬ್ಲ್ಯಾಕ್ ಆಗಿತ್ತು ಆ ಲೈನ್ಸ್ ಎಲ್ಲ. ಅಂದರೆ ಅದು ಗೆರೆಗಳೆಲ್ಲ ರಫ್ ಆಗಿಬಿಡ್ತಲ್ಲ, ಪೂರ್ತಿ ಕೈಯೆಲ್ಲ ರಫ್ ಆಗಿತ್ತು. ಸೊ ಹಾಗಾಗಿ ಅದೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಲೈನ್ಸ್ ಆಯಿತು. ನನಗೆ ಈ ರೀತಿ ಕಾಣಿಸ್ತಿದೆ ನೋಡಿ ನನ್ನ ಹೇರ್ಸ್ಗೆ ಅಪ್ಲೈ ಮಾಡಿದ ಮೇಲೆ. ಫಸ್ಟು ನಾನು ಏನೇ ಅಂದರೂ ನಾನು ಹೇಳಿದ್ನಲ್ಲ, ಎಲ್ಲಿ ಕಾಣಿಸುತ್ತೋ ನಾನು ಅಲ್ಲೇ ಫಸ್ಟ್ ಅಪ್ಲೈ ಮಾಡ್ತೀನಿ. ನಂತರ ಮಿಕ್ಕಿದ್ನೆಲ್ಲ ಹಿಂಗೆ ಹಿಂಗೆ ಸುಮ್ಮನೆ ಲೈಟಾಗಿ ಈ ಥರ ತುದಿಗೆಲ್ಲ ಲೈಟಾಗಿ ಹಚ್ಕೊಳ್ತೀನಿ ಅಷ್ಟೇ.
mehandi ವಾಶ್ ಆದಮೇಲೆ ಬಿಸಿಲಲ್ಲಿ ಸ್ವಲ್ಪ ಕೂದಲು ಒಣಗಿಸ್ಲೇಬೇಕು, ಇಲ್ಲಾಂದರೆ ತಲೆನೋವು ಬರುತ್ತೆ. ಹಾಗಾಗಿ ನಾನು ಮಾತ್ರ ಮಿಸ್ ಮಾಡಲ್ಲ, ಬಿಸಿಲಲ್ಲಿ ಒಣಗಿಸೇ ಒಣಗಿಸ್ತೀನಿ ಕೂದಲನ್ನ.
ಇನ್ನು ಇದು ಇನ್ನೊಂದು ದಿನ ನಾನು ಆ್ಯಕ್ಚುಲಿ ಎರಡು ಸರಿ ವೀಡಿಯೋ ಮಾಡಿದ್ದೆ. ಒಂದು ಸರಿ ನಾನು ಇದು ನಾನು ಕಬ್ಬಣದ ಬಾಣಲಿ ನಾನು ತೊಗೊಂಡಿರಲಿಲ್ಲ, ಹಾಗಾಗಿ ನಾನು ಆ ಹೆಂಚಲ್ಲಿ ಕಲಸಿಡ್ತಾಯಿದ್ದೆ. ನೆಕ್ಸ್ಟ್ ಟೈಮು ನಾನು ಈ ಕಂಬ ಕಬ್ಬಣದ ಬಾಣಲಿಯಲ್ಲಿ ಕಲಸಿಟ್ಟಿದ್ದೆ. ಇದಕ್ಕೆ ಅಂತಲೇ ನಾನು mehandi ಹಚ್ಚಲಿಕ್ಕೆ ಅಂತಲೇ ನಾನು ತೊಗೊಂಡಿದ್ದಿದ್ದನ್ನು. ಇದಕ್ಕೂ ಕೂಡ ಸೇಮ್ ಪ್ರೊಸೀಜರ್. ನಾನು ಏನು ದಾಸವಾಳ ಪುಡಿ, ನೆಲ್ಲಿಕಾಯಿ ಪೌಡರು, ಹಾಗೆ mehandi ಪೌಡರು ಮತ್ತು ಟೀದು ಡಿಕಾಕ್ಷನ್ನು ಇಷ್ಟನ್ನು ಹಾಕಿ ನಾನು ಕಲಸೋದು. ಓವರ್ ನೈಟ್ ಏನು ಮಾಮೂಲಿ ಬಿಡ ಅಂತ ಬಿಡೋದು. ನೆಕ್ಸ್ಟ್ ಮಾಮೂಲಿ ಈ ಸರಿ ನಾನು ನೋಡಿ ಇದು ಇದು ಸ್ವಲ್ಪ ನಾನು ನೈಟ್ ಕಲಸಿದ್ದಕ್ಕೆ ಇಷ್ಟು ಕಪ್ಪಾಯಿತು. ಹಾಗಾಗಿ ನಾನು ಈ ಸರಿ ಗ್ಲೌಸ್ ಹಚ್ಕೊಳ್ಳೋಣ ಅಂತ ನಾನು ಅಂದ್ಕೊಂಡೆ. ಯಾಕೆಂದರೆ ಹೋದ ಸರಿಯೇ ನನಗೆ ಅದು ಕೈ ಅಷ್ಟು ಕಲರ್ ಹೋಗೋದಕ್ಕೆ ಒಂದು ವಾರ ತೊಗೊಳ್ತು. ಅಂದರೆ ಪಾತ್ರೆ ಬಟ್ಟೆ ಎಲ್ಲ ವಾಶ್ ಮಾಡಿನೇ ಒಂದು ವಾರ ಆಯಿತು. ಇನ್ನೂ ನಾವು ಏನು ಮಾಡಲ್ಲ ಅಂದ್ಬಿಟ್ರೆ ಅದು ಕೈ ಕಲರ್ ಆಗಲಿ ಆ ಉಗುರೆಲ್ಲ ನೋಡೋಕ್ಕಾಗಲ್ಲ, ಹಾಗಾಗ್ಬಿಡುತ್ತೆ.
ಹಾಗೆ ನಾವು mehandi ಅಪ್ಲೈ ಮಾಡುವಾಗ ಯಾರಾದರೂ ಇದ್ದರೆ ನಾವು ಅವ್ರ ಹತ್ರ ಹಚ್ಚಿಸ್ಕೊಳ್ಳೋಣ ಅಂತ ಒಂದು ಖುಷಿ ಇರುತ್ತೆ, ಯಾಕೆಂದರೆ ನೀಟಾಗಿ ಹಚ್ಚುತ್ತಾರೆ ಅನ್ನೋದು. ಯಾರೂ ಇಲ್ಲ ನಾವೇ ಹಚ್ಕೊಳ್ಬೇಕು ಅಂದಾಗ ನಾವು ಸ್ವಲ್ಪ ಯುಟಿಲಿಟಿ ಆ ಥರ ಎಲ್ಲಿ ಬೆಳಕು ಜಾಸ್ತಿ ಇರುತ್ತೋ ಅಂಥ ಕಡೆ ನಾವು ಹಚ್ಕೊಳ್ಳೋದು ಬೆಟರು. ಹಾಗೆ ಕ್ಲಿಪ್ಸು ನಮ್ಗೆ ಏನೇನು ಬೇಕೋ ಎಲ್ಲ ಒಂದು ಕಡೆ ನಾವು ಇಟ್ಕೊಂಡು ನಾವು ಕೂತ್ಕೊಂಡು ಹಚ್ಕೊಳೋದು ಬೆಟರು. ಆದರೆ ನಾವು ಒಳಗಡೆ ಹಚ್ಚಿದ್ರೆ ಏನಾಗುತ್ತೆ ಅಂದರೆ ಅದು ಗೋಡೆಗೆಲ್ಲ ಹಾರುತ್ತೆ, ಸ್ವಲ್ಪ ಲೈಟಾಗಾದರೂ ಹಾರೇ ಹಾರುತ್ತೆ. ಮತ್ತು ಒಂಚೂರು ಪೌಡರ್ ಪೌಡರ್ ಥರ ಎಲ್ಲ ಬೀಳೋದು, ಮಿರರ್ ಮೇಲೆ ಹಾರೋದು ಎಲ್ಲ ಆಗುತ್ತೆ. ಇಲ್ಲಿ ಯುಟಿಲಿಟಿ ಆಗಿಬಿಟ್ರೆ ನಾವು ಅಪ್ಲೈ ಮಾಡಿದ ನಂತರ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಬೋದು.
ಕೆಲವೊಬ್ರಿಗೆ ಅನ್ಸುತ್ತೆ ನೋಡು ಅವ್ರಿಗೆ ಎಷ್ಟು ಒಂದು ಬಿಳಿ ಕೂದಲಾಗಿಲ್ವಲ್ಲ ಇಷ್ಟು ಏಜ್ ಆದರೂ ನಮಗೆ ಯಾಕೆ ಇಷ್ಟು ಬೇಗ ಆಯಿತು ಅಂತ. ಆ ಥರ ಏನು ಟೆನ್ಷನ್ ಮಾಡ್ಕೊಳ್ಳೋ ಅಗತ್ಯ ಇರಲ್ಲ ಅನಿಸುತ್ತೆ. ಯಾಕೆಂದರೆ ಅದು ಹೆರಿಡಿಟ್ರಿ ವೈಸ್ ಆಗ್ಬೋದು, ಅಥವಾ ಸ್ಟ್ರೆಸ್ಫುಲ್ ಲೈಫು, ಏನದು ಮೆಲನಿನ್ ಕಂಟೆಂಟು, ಅಥವಾ ಫುಡ್ಡು, ಒಂದು ನೀರಿಂದ ಆಗಲಿ, ಒಂದು ವಾತಾವರಣ, ಅಥವಾ ನಾವೊಂದು ಏನು ಯೂಸ್ ಮಾಡ್ತೀವಲ್ಲ ಆಯಿಲು, ಶಾಂಪು, ಕೆಮಿಕಲ್ಲು, ಅದರಿಂದ ಆಗುತ್ತೆ. ಮತ್ತು ಅದಾದಮೇಲೆ ನಾವು ಅದನ್ನು ಕಪ್ಪು ಮಾಡಬೇಕು ಕಪ್ಪು ಮಾಡಬೇಕು ಅನ್ನೋದನ್ನು ಮಾತ್ರ ನಾವು ತಲೆಯಲ್ಲಿ ಇಟ್ಕೋಬಾರ್ದು. ಯಾಕೆಂದರೆ ಅದು ಕಪ್ಪು ಅಂತೂ ಆಗೋದೇ ಇಲ್ಲ. ಅಲ್ಲಿ ಏನು ಆ ಮೆಲನಿನ್ ಕಂಟೆಂಟ್ ಅನ್ನೋದು ಅಲ್ಲಿ ಇಲ್ಲ, ಅದು ಪೂರ್ತಿ ಹೋಗಿ ನಾಶ ಆಗಿದೆ ಅಂತ ಅಂದಮೇಲೆ ಅದು ಮತ್ತೆ ಅಲ್ಲಿ ಉತ್ಪತ್ತಿ ಆಗೋದಿಲ್ವಂತೆ. ಹಾಗಾಗಿ ನಾವು ಅದನ್ನು ಕಪ್ಪು ಮಾಡೋಣ ಮಾಡೋಣ ಅಂದರೆ ಸಾಧ್ಯನೇ ಇಲ್ಲ. ಏನು ಈ ರೀತಿ ನಾವು mehandi ಈ ಥರ ಮಾಡ್ಕೋಬೋದು. ಇನ್ನು ಕೆಲವರು ಇಲ್ಲಪ್ಪ ನಾನು mehandi ಮೇಂಟೈನ್ ಮಾಡೋಕ್ಕಾಗಲ್ಲ ಅನ್ನೋರು ಪಾರ್ಲರಲ್ಲೂ ಕೂಡ ಹೇರ್ ಕಲರ್ ಮಾಡಿಸ್ಬೋದು, ಅದರಲ್ಲೇನಿಲ್ಲ. ಮತ್ತು ನಾನು ಫಸ್ಟು ಏನು ಒಂದು ಆ ಇನ್ಸಿಡೆಂಟ್ ಶೇರ್ ಮಾಡಿದೆ, ನಾನು ಎಲ್ಲ ಪಾರ್ಲರಲ್ಲೂ ಈ ಥರ ಮಾಡ್ತಾರೆ ಅಂತ ನಾನು ಹೇಳ್ತಾ ಇಲ್ಲ. ನನಗೆ ಆ ಹೋಗಿದ್ದು ಪಾರ್ಲರಲ್ಲಿ ನನಗೆ ನಿಜವಾಗ್ಲೂ ಆ ಥರ ಮಾಡಿದ್ರಲ್ಲ, ಆ ಪಾರ್ಲರ್ ಬಗ್ಗೆ ಅಷ್ಟೇ ನಾನು ಹೇಳಿದ್ದು. ಇವನ್ ನಾನು ಅದ್ರ ಹೆಸರು ಏನು ಮೆನ್ಷನ್ ಕೂಡ ಮಾಡೋಕ್ಕೆ ಹೋಗಲಿಲ್ಲ.
ಹಾಗೆ ನಾನು ಯಾವ ರೀತಿ mehandi ಅಪ್ಲೈ ಮಾಡ್ತೀನಿ ಈ ರೀತಿ ಅಂತ ತೋರಿಸಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಒಂದು ಟೈಮ್ ಕೊಟ್ಟು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.